ಮೈಸೂರಿನ ವಿನೋಬ ರಸ್ತೆಯ ಬಳಿ ಇರುವಂತಹ ಹೋಟೆಲ್ ಸದರ್ನ್ ಸ್ಟಾರ್ ಸಭಾಂಗಣದಲ್ಲಿ ಉದ್ಯಮಿ ಒಕ್ಕಲಿಗ ವೇದಿಕೆ ಫಸ್ಟ್ ಸರ್ಕಲ್ ಸೊಸೈಟಿ ಇವರ ವತಿಯಿಂದ ವಾರ್ಷಿಕ ಪ್ರತಿನಿಧಿಗಳ ಮತ್ತು ಹೂಡಿಕೆದಾರರ ಎರಡು ದಿನಗಳ ಸಮಾವೇಶ ಕಾರ್ಯಕ್ರಮ ನಡೆಯಿತು. ಶ್ರೀ ಆದಿಚುಂಚನಗಿರಿ ಮಠದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಒಕ್ಕಲಿಗರು ಕೃಷಿಗೆ ಸೀಮಿತವಾಗದೆ ಬದಲಾಗ್ತಾ ಇರುವಂತಹ ಸ್ಥಾನಮಾನಕ್ಕೆ ತಕ್ಕಂತೆ ಬದುಕನ್ನು ಕೂಡ ಬದಲಾಯಿಸಿಕೊಳ್ಬೇಕು. ಗಂಗರ ಅರಸರ ಕಾಲದಿಂದಲೂ ಒಕ್ಕಲಿಗರು ಒಕ್ಕಲುತನದ ಜೊತೆಗೆ ಸಾಮ್ರಾಜ್ಯವನ್ನ ಕಟ್ಟಿ ಆಳಿದ್ದಾರೆ. ಗಂಗಾ ಅರಸರ ಕಾಲದಲ್ಲಿ ಉಪಪಂಗಡಗಳು ಇರಲಿಲ್ಲ. ಉದ್ಯಮಿ ಒಕ್ಕಲಿಗ ಸಮಾವೇಶದಲ್ಲಿ ಎಲ್ಲರೂ ಒಂದಾಗಿರುವುದು ಸಂತೋಷ. ಬೇಸಾಯದ ಜೊತೆಗೆ ಉದ್ಯಮ ಕ್ಷೇತ್ರಕ್ಕೂ ವಿಸ್ತರಿಸಿಕೊಡಬೇಕು. ಆ ಮೂಲಕ ನಾಡಿಗೆ ಅನ್ನ ನೀಡುವ ಒಕ್ಕಲಿಗ ಉದ್ಯೋಗ ನೀಡುವ ಉದ್ಯಮಿ ಆಗಬೇಕು ಅಂತ ಸಲಹೆ ನೀಡಿದರು.
ಫಸ್ಟ್ ಸರ್ಕಲ್ ಅಸ್ತಿತ್ವಕ್ಕೆ ಬಂದಾಗಲಿಂದ ಈ ಲಾಂಛನವನ್ನು ಎಲ್ಲ ಕಡೆ ಕೂಡ ಪ್ರಚಾರ ಮಾಡ್ತಾ ಇದ್ದಾರೆ. ಖಡ್ಗವನ್ನು ಹಿಡಿದು, ಕೈನಲ್ಲಿ ನೇಗಿಲನ್ನು ಹಿಡಿದು ರಾಶ ವ್ಯವಸಾಯ ಮಾಡ್ತಾ ಇದ್ದಂಥ ಈ ರೈತ ಸಮುದಾಯ, ರೈತ ಸಮುದಾಯ ಅಂದರೆ ಎಲ್ಲ ಸ ಎಲ್ಲ ಜಾತಿಗಳು ಸೇರಿಕೊಳ್ಳುತ್ತೆ, ಕೇವಲ ಒಕ್ಕಲಿಗರು ಅಂತೇನಿಲ್ಲ. ಆದರೆ ಒಕ್ಕಲಿಗರೇ ರೈತರು ಆಗಿದ್ಕೊಂಡು ಅದೇ ಸಮುದಾಯವನ್ನೇ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಲ್ಲ, ಆ ಸಾಮ್ರಾಜ್ಯಕ್ಕೆ ಅವರು ಇಟ್ಟ ಹೆಸರು ಯಾವನು? ದೊಡ್ಡ ಸಾಮ್ರಾಜ್ಯನ ಗಂಗಾ ಸಾಮ್ರಾಜ್ಯನ? ಗಂಗಾ ಸಾಮ್ರಾಜ್ಯ. ಈ ಗಂಗಾ ಸಾಮ್ರಾಜ್ಯ ಅಸ್ತಿತ್ವಕ್ಕೆ ಒಕ್ಕಲಿಗರು ತಂದ ಕಾಲಘಟ್ಟದಲ್ಲಿ ಯಾವ ಉಪಪಂಗಡಗಳು ಖಂಡಿತ ಇರಲಿಲ್ಲ. ಇದ್ದದ್ದು ಒಂದೇ ಒಂದು ಜಾತಿ, ಯಾವುದದು? ಒಕ್ಕಲಿಗ ಅಷ್ಟೇ. ಕೋಲಾರ ಭಾಗದಲ್ಲಿ ನಮ್ಮ ಮೊದಲ ಸಾಮ್ರಾಜ್ಯದ ರಾಜಧಾನಿ ಪ್ರಾರಂಭ ಆಯಿತು. ನಂತರದಲ್ಲಿ ಎಲ್ಲ ಕಡೆಯೂ ಕೂಡ ಪಸರಿಸ್ತು. ಹಾಗಾಗಿ ಅಖಂಡ ಕರ್ನಾಟಕದಲ್ಲಿದ್ದಂಥ ಎಲ್ಲ ಒಕ್ಕಲಿಗರು ಒಂದೇ ಇದ್ದಂಥದ್ದು ಗಂಗಾ ಸಾಮ್ರಾಜ್ಯದ ಅಡಿಯಲ್ಲಿ. ನಾನು ತಾನೇ ಈಗ ತಾನೇ ಲಕ್ಷ್ಮಣರ ಹತ್ರ ಮಾತನಾಡ್ತಿದ್ದೆ. ಈ ಕೊನಾರ್ಕ ಸೂರ್ಯ ಟೆಂಪಲ್ ಅಂತ ಒರಿಸ್ಸಾದಲ್ಲಿದೆ. How many of you must have visited? Surya temple ಇದೆ, ಸನ್ ಟೆಂಪಲ್ ಅಂತ ಕೊನಾರ್ಕದಲ್ಲಿದೆ. ಅದನ್ನು ಕೂಡ ಕಟ್ಟಿದಂಥವರು ಆ ಕಾಲಘಟ್ಟದಲ್ಲಿ ಇವರೇನೇನೆ. ಯಾರು? ನಾವೇ. ಇಂತಹ ಹತ್ತು ಹಲವಾರು ನೂರಾರು ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಈ ರೀತಿ ನೇಗಿಲನ್ನು ಹಿಡಿದು ಆಳ್ತಿದ್ದವರು ಖಡ್ಗವನ್ನು ಕೂಡ ಹಿಡಿದು ಆಳಿದರು. ನಂತರದಲ್ಲಿ ಹೊಯ್ಸಳ ಸಾಮ್ರಾಜ್ಯ, ಸಾಮ್ರಾಜ್ಯದ ಶಾಂತಲಾದೇವಿ ಸಮುದಾಯದ ಮನೆತನದ ಹೆಣ್ಣು ಮಗಳು ವಿಷ್ಣುವರ್ಧನನ ಮದುವೆ ಆದಂತಹದ್ದು. ಸ್ವಲ್ಪ ಕಾಲ ಮತ್ತೆ ಡಿಕ್ಲೈನ್, ಯಾಕೆಂದರೆ change is the constant. Okay, change is the only constant. ಮತ್ತೆ ಸ್ವಲ್ಪ ಕೆಳಗೆ, ಮತ್ತೆ ಮೇಲೆ ಕೆಂಪೇಗೌಡರು ಬಂದರು. ಇದೇ ಸ ಇದೇ ಒಂದು ಕುಡಿ ಮುಂದಕ್ಕೆ ಬಂತು. ಈ ರೀತಿ ಆಗಿ ಮತ್ತೆ ನಾವು ನೇಗಿಲನ್ನೇ ಹಿಡ್ಕೊಳ್ತಕ್ಕಂಥ ಸಂದರ್ಭ ಬಂತು. ಈಗ ಕಾಲ ಬದಲಾಗ್ತಾ ಇದೆ. ಈಗೇನಾದ್ರೂ ನಾವು ಅದೇ ರೀತಿಯಲ್ಲಿ ಇರೋ ಇರಲಿಕ್ಕೆ ಹೊರಟದ್ದೇ ಆದರೆ we are going to be obsoleted, ಕಳೆದು ಹೋಗ್ತೇವೆ, ನಶಿಸಿ ಹೋಗ್ತೇವೆ. ಬದಲಾಗ್ತಾ ಇರ್ತಕ್ಕಂಥ ಈ ಕಾಲಘಟ್ಟಕ್ಕೆ ತಕ್ಕದಾಗಿ ನಾವು ನಮ್ಮನ್ನು ನಾವು ಮಾರ್ಪಾಡು ಮಾಡ್ಕೊಳ್ಳದಲ್ಲೇ ಹೋದದ್ದೇ ಆದರೆ ಕಷ್ಟ ಆಗುತ್ತೆ. ಅದನ್ನು ತಿಳಿದು ಇತ್ತೀಚಿನ ವರ್ಷದಲ್ಲಿ ನಮ್ಮ ಫಸ್ಟ್ ಸರ್ಕಲ್ ಮುಖಾಂತರ ಅಲ್ಲಲ್ಲಿಯೇ ಐ ಐಲ್ಯಾಂಡ್ಸ್ಗಳ ಥರ.
ಕಾರ್ಯಕ್ರಮದಲ್ಲಿ ಮೈಸೂರು ಶಾಖಾ ಮಠದ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ, ಶಾಸಕರಾದ ಜಿಟಿ ದೇವೇಗೌಡ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷರಾದ ಆರ್ ರಮೇಶ್, ಫಸ್ಟ್ ಸರ್ಕಲ್ ಸೊಸೈಟಿಯ ಚೀಫ್ ಮೆಂಟರ್ ಜಯರಾಮ್ ರಾಯಪುರ, ಜಿಲ್ಲಾಧ್ಯಕ್ಷರಾದ ನಂದೀಶ್, ಸಂದೇಶ್ ನಾಗರಾಜ್, ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್, ಐಪಿಎಸ್ ಪ್ರಕಾಶ್ ಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಸಿಜಿ ಗಂಗಾಧರ್, ಮುಡಾ ಮಾಜಿ ಅಧ್ಯಕ್ಷರಾದ ಯಶಸ್ವಿ ಸೋಮಶೇಖರ್, F K C C I president M G Balakrishna, first circle ನಾಡಪ್ರಭು ಮೈಸೂರು ವಿಭಾಗದ ಅಧ್ಯಕ್ಷರಾದ ಕೆ ಕಾರ್ತಿಕ್ ಗೌಡ, ಉಪಾಧ್ಯಕ್ಷರಾದ ಎನ್ ಚಂದ್ರು, ಕಾರ್ಯದರ್ಶಿ ಚೇತನ್ ಗೌಡ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.